ಆನೆಗಳ ಕಳ್ತನ ಮಾಡ್ತಕ್ಕಂಥದ್ದು, ಆನೆಗಳ ಪ್ರಾಣಿ ಹುಲಿಗಳನ್ನು ಸಾಯಿಸ್ತಕ್ಕಂಥದ್ದು, ಇವು ಕೂಡ ಇತ್ತೀಚಿನ ನಾವು ವರದಿಗಳನ್ನು ನೋಡ್ತಾ ಇದ್ದೀವಿ. ಇವನ್ನೆಲ್ಲ ತಪ್ಪಿಸ್ಬೇಕು. ಫಾರೆಸ್ಟ್ ಆಫೀಸರ್ಗಳು, ಫಾರೆಸ್ಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಇಂಥವೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮಹದೇಶ್ವರ ಬೆಟ್ಟದಲ್ಲಿ ಇತ್ತೀಚೆಗೆ ಹುಲಿ ಸತ್ತೋಗಿದೆ, 6 ಸತ್ತಿದ್ದಾವೆ. ಯಾಕೆ ಸತ್ತೋದು? ಕಾರಣ ಏನಪ್ಪ ಅಂತಂದ್ರೆ, ಹಸು ಕೊಂದಾಕ್ಬಿಟ್ಟಿತ್ತು, ಅದಕ್ಕೆ ದ್ವೇಷದಿಂದ ವಿಷ ಹಾಕ್ಬಿಟ್ಟು ಸಾಯಿಸ್ಬಿಟ್ರು. ಸೊ ಇಂಥವೆಲ್ಲ ಆಗಬಾರ್ದು, ಇಂಥವೆಲ್ಲ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಯಾರೇ ಹುಲಿ ಸತ್ರು ಕೂಡ ಅಂತ್ಯವ್ರ ಮೇಲೆ ಕಠಿಣವಾದಂಥ ಕ್ರಮವನ್ನ ಪೊಲೀಸ್ ಇಲಾಖೆಯಿಂದ ನಾವು ತಗೊಳ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವ್ರು ಯಾರೇ ಆಗಿರಲಿ, ಎಷ್ಟೇ ದೊಡ್ಡವರಾಗಿರಲಿ, ಮತ್ತೆ ಕಾರಣ ಇಲ್ಲದೇನೆ ಯಾವುದು ವನ್ಯ ಪ್ರಾಣಿಗಳನ್ನು ಕೊಲ್ಲಬಾರ್ದಲ್ಲ, ಕೊಂದಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮಗಳನ್ನು ತಗೋಬೇಕು. ಅದು ಬೇರೆಯವ್ರಿಗೆ ಭಯ, ಹೆದರಿಕೆ ಬರ್ತಕ್ಕಂಥ ರೀತಿಯಲ್ಲಿ ಕೆಲಸ ಆಗಬೇಕು. ಸೊ ಅದು ಮಾಡ್ತಕ್ಕಂಥದ್ದು. ಅದಕ್ಕೆ ಈ ರೈಲ್ವೆ ಬ್ಯಾರಿಕ್ಯಾಡು ಎಷ್ಟು ಜಲ್ದಿ ಮಾಡಿ ಮುಗಿಸಿ, ಅದು ಮಾಡಿ ಮುಗಿಸಿ ಅದನ್ನು ನೋಡಿ. ನಮ್ಮಲ್ಲಿ ಎಷ್ಟು 40,678.23 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಇದೆ. ಅದರಲ್ಲಿ 11,476.68 ಚದರ ಕಿಲೋಮೀಟರ್ ಸುರಕ್ಷಿತ ಪ್ರದೇಶ ಇದೆ. ಸುರಕ್ಷಿತ ಪ್ರದೇಶ ಇದೆ. ಬರೀ ಸುರಕ್ಷಿತ ಪ್ರದೇಶ ಇದೆ ನಮಗೆ ಹೇಳ್ಕೊಂಡ್ರೆ ಪ್ರಯೋಜನ ಆಗೋದಿಲ್ಲ. ಪ್ರಾಣಿಗಳು ಸುರಕ್ಷಿತವಾಗಿರಬೇಕು, ಕಾಡು ಅಭಿವೃದ್ಧಿ ಆಗಬೇಕು. ಆ ದಿಕ್ಕಿನಲ್ಲಿ ಹೆಚ್ಚು ಪ್ರಯತ್ನಗಳನ್ನು ಮಾಡಬೇಕು.